ವೀಕ್ಷಕರೇ, ಮೋದಿ ತ್ರೀ ಪಾಯಿಂಟ್ ಓ ಸರ್ಕಾರದ ಬಹುನಿರೀಕ್ಷಿತ ಮೊದಲ ಬಜೆಟ್ ಅನ್ನ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಯಶಸ್ವಿಯಾಗಿ ಮಂಡಿಸಿದ್ದಾರೆ. ಸುಮಾರು ಒಂದೂವರೆ ಗಂಟೆಗಳ ಕಾಲ ಮುಂಗಡ ಪತ್ರವನ್ನ ಓದಿದ ನಿರ್ಮಲಾ ಸೀತಾರಾಮನ್ ಅವರು ಯಥಾಪ್ರಕಾರದಂತೆ ಜನಪ್ರಿಯ ಘೋಷಣೆಗಳಿಗಿಂತ ಆರ್ಥಿಕ ಶಿಸ್ತಿಗೆ ಆದ್ಯತೆಯನ್ನು ನೀಡಿದ್ದಾರೆ. ಅದರಲ್ಲೂ ಅನೇಕ ವಸ್ತುಗಳ ಬೆಲೆಯನ್ನ ಇಳಿಸುವ ಮೂಲಕ ಮಧ್ಯಮ ವರ್ಗಕ್ಕೆ ಕೊಡುಗೆಯನ್ನು ನೀಡಿದ್ರೆ, ಹಲವು ಉತ್ಪನ್ನಗಳ ಮೇಲಿನ ತೆರಿಗೆ ಹೆಚ್ಚಿಸಿ ಒಂದಿಷ್ಟು ವರ್ಗಗಳಿಗೆ ಶಾಕ್ ನೀಡಿದ್ದಾರೆ. ಮೊದಲೇ ಅಗ್ಗದ ದರದಲ್ಲಿ ಸಿಗುತ್ತಿದ್ದ ಮೊಬೈಲ್ ಫೋನ್ಗಳು ಮತ್ತೆ ಅಗ್ಗದ ದರದಲ್ಲಿ ದೊರೆಯಲಿದೆ. ಅದರ ಜೊತೆಗೆ ಚಿನ್ನ, ಬೆಳ್ಳಿ, ಮೊಬೈಲ್ ಬಿಡಿಭಾಗಗಳ ಬೆಲೆಯನ್ನ ಕೂಡ ನಿರ್ಮಲಾ ಇಳಿಸಿದ್ದಾರೆ. ಹಾಗಾದ್ರೆ ಯಾವೆಲ್ಲ ವಸ್ತುಗಳ ಬೆಲೆ ಇಳಿದಿದೆ, ಯಾವೆಲ್ಲ ವಸ್ತುಗಳ ಬೆಲೆ ಏರಿದೆ ಎಂಬುದರ ವಿವರ ಇಲ್ಲಿದೆ.
ಕೇಂದ್ರ ಬಜೆಟ್ನಲ್ಲಿ ಒಂದಷ್ಟು ಸಿಹಿ, ಒಂದಷ್ಟು ಕಹಿ. ಮೊಬೈಲ್ ಪ್ರಿಯರಿಗೆ ಸಿಹಿ ಸುದ್ದಿ ನೀಡಿದ ನಿರ್ಮಲಾ. ಮೊಬೈಲ್ ಮೊಬೈಲ್ ಚಾರ್ಜ್ಗಳು ಮತ್ತಷ್ಟು ಅಗ್ಗ.
ಹೌದು, ಲೋಕಸಭೆಯಲ್ಲಿ ಮಂಗಳವಾರ ಬಜೆಟ್ ಮಂಡಿಸಿದ ನಿರ್ಮಲಾ ಸೀತಾರಾಮನ್ ಅವರು ವಿವಿಧ ವಸ್ತುಗಳ ಮೇಲೆ ಇದ್ದ ಸುಂಕವನ್ನ ಕಡಿತ ಘೋಷಣೆ ಮಾಡಿದ್ರು. ಭಾರತದ ಮೊಬೈಲ್ ಉದ್ಯಮವು ಸಾಕಷ್ಟು ಅಭಿವೃದ್ಧಿ ಹೊಂದಿದೆ ಎಂದು ಹೇಳಿದ ಸಚಿವೆ, ಮೊಬೈಲ್ ಹಾಗೂ ಅದರ ಬಿಡಿ ಭಾಗಗಳ ಮೇಲಿನ ಸುಂಕವನ್ನ ಶೇಕಡಾ ಹದಿನೈದರಷ್ಟು ಕಡಿತಗೊಳಿಸುವ ಘೋಷಣೆಯನ್ನ ಮಾಡಿದ್ರು. ಮೊಬೈಲ್ ಫೋನುಗಳು, ಮೊಬೈಲ್ ಪಿಸಿಡಿಎ ಹಾಗೂ ಮೊಬೈಲ್ ಚಾರ್ಜರ್ಗಳ ಮೇಲಿನ ಮೂಲ ಕಸ್ಟಮ್ಸ್ ಸುಂಕವನ್ನ ಕಡಿತಗೊಳಿಸುವ ಘೋಷಣೆಯನ್ನ ಮಾಡಿದ್ದರಿಂದ ಮೊಬೈಲ್ ಹಾಗೂ ಅದರ ಬಿಡಿಭಾಗಗಳ ದರ ಭಾರೀ ಪ್ರಮಾಣದಲ್ಲಿ ಇಳಿಕೆಯಾಗಲಿದೆ.
ಬಂಗಾರ ಪ್ರಿಯ ಮಹಿಳೆಯರಿಗೆ ಖುಷಿ ಸುದ್ದಿ. ಚಿನ್ನ ಬೆಳ್ಳಿ ಮೇಲಿನ ಕಸ್ಟಮ್ಸ್ ಸುಂಕ ಕಡಿತ.
ಅದೇ ರೀತಿ ಮಹಿಳೆಯರಿಗೆ, ಗೃಹಿಣಿಯರಿಗೆ ಸಿಹಿ ಸುದ್ದಿ ನೀಡಿರುವ ನಿರ್ಮಲಾ ಸೀತಾರಾಮನ್ ಅವರು ಚಿನ್ನ, ಬೆಳ್ಳಿ ಹಾಗೂ ಪ್ಲಾಟಿನಂ ಲೋಹಗಳ ಮೇಲಿನ ಸುಂಕವನ್ನ ಸಹ ತಗ್ಗಿಸುವುದಾಗಿ ಘೋಷಣೆಯನ್ನ ಮಾಡಿದ್ರು. ಚಿನ್ನ ಮತ್ತು ಬೆಳ್ಳಿ ಮೇಲಿನ ಕಸ್ಟಮ್ ಸುಂಕವನ್ನ ಶೇಕಡ ಆರರಷ್ಟು ಹಾಗೂ ಪ್ಲಾಟಿನಂ ಮೇಲಿನ ಬಿಸಿಡಿಯನ್ನ ಶೇಕಡ ಆರು ಪಾಯಿಂಟ್ ನಾಲ್ಕರಷ್ಟು ಕಡಿತಗೊಳಿಸಲು ಮೋದಿ ಸರ್ಕಾರ ನಿರ್ಧರಿಸಿದೆ. ಅದರ ಜೊತೆ ರೆಸಿಸ್ಟರ್ಗಳು ಮತ್ತು ಕನೆಕ್ಟರ್ಗಳ ಉತ್ಪಾದನೆಗೆ ಬಳಸಲಾಗುವ ಆಕ್ಸಿಜನ್ ಮುಕ್ತ ತಾಮ್ರದ ಮೇಲಿನ ಮೂಲ ಸುಂಕ ತೆರಿಗೆಯನ್ನ ತೆರವುಗೊಳಿಸುವುದಾಗಿ ಸರ್ಕಾರ ಘೋಷಿಸಿದೆ.
ಕ್ಯಾನ್ಸರ್ ಔಷಧಿಗಳಿಗೆ ತೆರಿಗೆ ವಿನಾಯಿತಿ ನೀಡಿದ ಕೇಂದ್ರ. ವಜ್ರ, ಕಂಪ್ರೆಸ್ಸಡ್ ಗ್ಯಾಸ್, ಟಿವಿ ದರ ಇಳಿಕೆ ನಿರೀಕ್ಷೆ.
ಅದಷ್ಟೇ ಅಲ್ಲದೆ ಕ್ಯಾನ್ಸರ್ ಔಷಧಗಳಿಗೆ ವಿನಾಯಿತಿ ನೀಡಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಕ್ಯಾನ್ಸರ್ ಚಿಕಿತ್ಸೆಯ ಮೂರು ಔಷಧಗಳಿಗೆ ಸುಂಕದಿಂದ ವಿನಾಯಿತಿ ನೀಡಲಾಗಿದೆ. ಇದು ಕ್ಯಾನ್ಸರ್ ಚಿಕಿತ್ಸೆಗೆ ಒಳಪಡುತ್ತಿರುವ ರೋಗಿಗಳ ಮೇಲಿನ ಹೊರೆಯನ್ನ ತಗ್ಗಿಸಲಿದ್ದು, ಆರೋಗ್ಯ ಮತ್ತು ವೈದ್ಯಕೀಯ ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆಯಾಗಿದೆ. ಇನ್ನು ಸೋಲಾರ್ ಪ್ಯಾನೆಲ್ ತಯಾರಿಕೆಗೆ ಬಳಸಲಾಗುವ ಪ್ರಮುಖ ವಸ್ತುಗಳ ಮೇಲಿನ ಸುಂಕವನ್ನ ಇಳಿಕೆ ಮಾಡಲಾಗಿದ್ದು, ಫೆರೋನಿಕಲ್ ಮತ್ತು ಬ್ಲಿಸ್ಟರ್ ತಾಮ್ರದ ಮೇಲಿನ ಬಿಸಿಡಿ ತೆರವುಗೊಳಿಸಲಾಗಿದೆ. ಇದಷ್ಟೇ ಅಲ್ಲದೆ ಲ್ಯಾಬ್ನಲ್ಲಿ ತಯಾರಿಸಿದ ವಜ್ರ, ಕಂಪ್ರೆಸ್ ಮಾಡಲಾದ ಅನಿಲ, ಟಿವಿ ದರ ಕೂಡ ಇಳಿಕೆಯಾಗುವ ನಿರೀಕ್ಷೆ ಇದೆ. ಅದರ ಜೊತೆಗೆ ಸೀ ಫುಡ್ಗಳಾದ ಸಿಗಡಿ, ಮೀನು, ಕೆಲವು ಸಾಕಣೆ ಜೀವಿಗಳ ಮೇಲಿನ ಮೂಲ ಕಸ್ಟಮ್ ಸುಂಕವನ್ನ ಶೇಕಡ ಐದಕ್ಕೆ ಕಡಿತ ಮಾಡಲಾಗಿದೆ. ಚರ್ಮ ಹಾಗೂ ಚಪ್ಪಲಿಗಳ ಉತ್ಪಾದನೆ ಮೇಲಿನ ಸುಂಕ ಕಡಿತಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಲಾಗಿದ್ದು, ಇದರಿಂದ ಪಾದರಕ್ಷೆಗಳ ದರ ಕೂಡ ಇಳಿಕೆಯಾಗುವ ನಿರೀಕ್ಷೆ ಮೂಡಿದೆ. ಅದರ ಜೊತೆ ಇಪ್ಪತ್ತೈದು ಬಹು ನಿರ್ಣಾಯಕ ಖನಿಜಗಳನ್ನ ಕಸ್ಟಮ್ ಸುಂಕದಿಂದ ಹೊರಗಿಡಲಾಗುವುದು ಎಂದು ನಿರ್ಮಲಾ ಸೀತಾರಾಮನ್ ತಿಳಿಸಿರುವುದು ಮಹತ್ವದ್ದಾಗಿದೆ. ಇನ್ನು ಇ ಕಾಮರ್ಸ್ ಆಪರೇಟರ್ಗಳಿಗೂ ನಿರ್ಮಲಾ ಸೀತಾರಾಮನ್ ನೆಮ್ಮದಿ ನೀಡಿದ್ದು, ಇ ಕಾಮರ್ಸ್ ಆಪರೇಟರ್ಗಳಿಗೆ ಇದ್ದ ಟಿಡಿಎಸ್ ಅನ್ನ ಶೇಕಡ ಒಂದರಿಂದ ಸೊನ್ನೆ ಪಾಯಿಂಟ್ ಒಂದಕ್ಕೆ ಇಳಿಸಲು ಸರ್ಕಾರ ಮುಂದಾಗಿದೆ.
ಪರಿಸರ ಸ್ನೇಹಿ ನಿಲುವು ತಳೆದ ಮೋದಿ ಸರ್ಕಾರ, ಮರುಬಳಕೆ ಮಾಡಲು ಸಾಧ್ಯವಾಗದ ಪ್ಲಾಸ್ಟಿಕ್ ಬೆಲೆ ಏರಿಕೆ.
ಕೇವಲ ಇಳಿಕೆ ಮಾತ್ರವಲ್ಲ, ಹಲವು ವಸ್ತುಗಳ ಬೆಲೆಯನ್ನ ಕೂಡ ನಿರ್ಮಲಾ ಸೀತಾರಾಮನ್ ಅವರು ತಮ್ಮ ಬಜೆಟ್ನಲ್ಲಿ ಏರಿಸಿದ್ದಾರೆ. ಈ ಬಾರಿಯ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಕೆಲವು ವಸ್ತುಗಳ ಸುಂಕದಲ್ಲಿ ಏರಿಳಿತ ಮಾಡುವ ಹೊತ್ತಲ್ಲಿ ಪರಿಸರ ಸ್ನೇಹಿ ನಿಲುವನ್ನ ಅನುಸರಿಸಿದೆ. ಅದರಲ್ಲೂ ಪರಿಸರಕ್ಕೆ ಮಾರಕವಾದ, ಮರುಬಳಕೆ ಮಾಡಲು ಸಾಧ್ಯವಾಗದೇ ಇದ್ದ ಪ್ಲಾಸ್ಟಿಕ್ ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡುವ ಮೂಲಕ ಸರ್ಕಾರ ಪರಿಸರ ಸ್ನೇಹಿ ನಿಲುವನ್ನ ಅನುಸರಿಸಿದೆ. ಅದರ ಜೊತೆ ವಿವಿಧ ರೀತಿಯ ಬಟ್ಟೆ, ವಸ್ತ್ರಗಳ ಬೆಲೆ ಏರಿಕೆ ಮಾಡಲಾಗಿದ್ದು, ಎಲ್ಲಾ ರೀತಿಯ ವಿದ್ಯುತ್ ಉಪಕರಣಗಳ ಬೆಲೆ ಏರಿಕೆಯಾಗಿದ್ದು, ಮೊಬೈಲ್ ಟವರ್ ಬಿಡಿಭಾಗಗಳ ಬೆಲೆ ಕೂಡ ಏರಿಕೆಯಾಗಿದೆ. ಒಟ್ಟಿನಲ್ಲಿ ತಮ್ಮ ಸತತ ಸಪ್ತ ಬಜೆಟ್ ಅನ್ನ ಮಂಡಿಸಿರುವ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಜನಪ್ರಿಯ ಘೋಷಣೆಗಳಿಗಿಂತ ಆರ್ಥಿಕ ಶಿಸ್ತಿನ ಕಡೆ ಗಮನ ಹರಿಸಿರುವುದು ಕಂಡುಬರುತ್ತಿದೆ. ಇದರ ನಡುವೆ ಹಲವು ವಸ್ತುಗಳ ಬೆಲೆ ಇಳಿಸಿರುವುದು ಜನರಿಗೆ ಒಂದಿಷ್ಟು ಅನುಕೂಲ ಮಾಡಿಕೊಟ್ಟಿದ್ದು, ಸಣ್ಣ ಉದ್ದಿಮೆಗಳಿಗೆ ಪ್ರೋತ್ಸಾಹ ನೀಡುವ ಪ್ರಯತ್ನ ಕಾಣುತ್ತಿದೆ.